Hi friends, last time ಎಲ್ರಿಗೂ ನಮ್ಮ PGದು ವಿಡಿಯೋ ಮಾಡಿಕೊಟ್ಟಿದ್ದೆ. ಆದರೆ ಇವಾಗ ನಂದು ಗೌರ್ಮೆಂಟ್ ಹಾಸ್ಟೆಲು ಸೆಲೆಕ್ಷನ್ ಆಗಿದೆ. ಅದು ಬಂದುಬಿಟ್ಟು ಬೆಂಗಳೂರು ನಾರ್ತಲ್ಲಿ ಇಸ್ರೋ ಲೇಔಟ್ ಹಾರೋಹಳ್ಳಿ ಅಂತ ಒಂದು ಹಳ್ಳಿ ಇದೆ, ಆ ಸೈಡು. ಇದು ನಾಗೇನಹಳ್ಳಿ ಗೇಟಿಗೆ ಇಳಿದ್ಬಿಟ್ಟು ಒಳಗಡೆ ಬರಬೇಕಾಗತ್ತೆ. ಈ ಹಾಸ್ಟೆಲ್ ತುಂಬಾ ಇಷ್ಟ ಆಯ್ತು ನನಗೆ, ಯಾಕಂದರೆ ತುಂಬಾ ಫ್ಯಾಸಿಲಿಟೀಸ್ ಇದ್ದಾವೆ. ಇಲ್ಲಿ ಏನೇನು ಇದ್ದಾವೆ ನೋಡ್ಕೊಂಡು ಬರೋಣ ಬನ್ನಿ. ಇದು ಬಂದುಬಿಟ್ಟು ಗೇಟು. ಆ್ಯಕ್ಚುಲಿ 6 ಗಂಟೆ ಮುಗೆ ಅಂದರೆ ನಮ್ಮ ಗೇಟ್ ಕ್ಲೋಸ್ ಆಗುತ್ತೆ. ಇದು ಅಲ್ಲಿ ವಾಚ್ಮ್ಯಾನ್ ಆಂಟಿ ಕೂತಿರ್ತಾರೆ. ಯಾವುದೋ ಹುಡುಗಿ ಓದ್ತಾ ಕೂತಿದೆ. ಇಲ್ಲಿ ಕೂತ್ಕೊಳ್ಳೋಕೆಲ್ಲನೂ ರೀತಿ ವ್ಯವಸ್ಥೆ ಇದೆ. ಆಮೇಲೆ ಅಲ್ಲಿ ವಾಚ್ಮ್ಯಾನ್ ಆಂಟಿ ಮನೆ ಇದೆ. ಆ ಬುಕ್ ಬಂದುಬಿಟ್ಟು ನಾವು ಹೊರಗಡೆ ಹೋಗ್ಬೇಕಂದ್ರೆ ಸಿಗ್ನೇಚರ್ ಮಾಡಿಬಿಟ್ಟು ಹೋಗಬೇಕು. ಇಲ್ಲಿ ನೋಡಿ, ಹಾಸ್ಟೆಲ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀನಿ. ಎಲ್ಲ ಫೋಟೋಸ್ ಹಾಕಿದ್ದಾರೆ. ಇದು ಹಾಲು, ಹಾಸ್ಟೆಲ್ದು ಹಾಲು. ಇಲ್ಲಿ ಮೇಲ್ಗಡೆನು ಸೆಕೆಂಡ್ ಫ್ಲೋರು, ಥರ್ಡ್ ಫ್ಲೋರ್ ಇದ್ದಾವೆ ರೂಮ್ಗಳು ಹಾಸ್ಟೆಲಲ್ಲಿ. ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಇದು ಫಸ್ಟ್ ರೂಮ್ ಬಂದುಬಿಟ್ಟು ಒಂದು ರೂಮ್ನವ್ರು ಇದ್ದಾರೆ. ಆ ರೂಮಲ್ಲಿ ಸ್ಟಡಿ ರೂಮ್ ಇದೆ. ಅಲ್ಲಿ ನೇರವಾಗಿ ಕಾಣಿಸ್ತಿದೆ ಅಲ್ಲ, ಅದೇ ಊಟದ ಮೆಸ್ಸು. ನೋಡಿ, 1 2 3, 2 ಫ್ಲೋರ್ ಇದ್ದಾವೆ. ಈ ಫ್ಲೋರ್ ಬಿಟ್ಟು 2 ಫ್ಲೋರ್ ಇದ್ದಾವೆ. ಇದು ಖಾಲಿ. ಇಲ್ಲಿ ಕಂಪ್ಯೂಟರ್ ರೂಮ್ ಇದೆ. ಇಂಜಿನಿಯರಿಂಗ್ ಓದ್ತಿದ್ದಾರಲ್ಲ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ಆಮೇಲೆ ಆ ಕಡೆನೂ 2 ರೂಮ್ ಇದ್ದಾವೆ. ಇದು ಕಾವೇರಿ ಅಂತ ಒಂದು ರೂಮಲ್ಲಿ ಇದ್ದಾರೆ ಒಬ್ಬರು. ತುಂಗಭದ್ರಾ ರೂಮು ಸ್ಟಡಿ ರೂಮ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಸ್ಟಡಿ ಮಾಡ್ತಿದ್ದಾರೆ ತುಂಬ ಜನ ಸ್ಟೂಡೆಂಟ್ಸು. ಇವ್ರು ಲೈಟೇ ಹಾಕೊಂಡಿಲ್ಲ, ಹಾಗೆ ಸ್ಟಡಿ ಮಾಡ್ತಾರೆ. ಸಿಕ್ಕಾಪಟ್ಟೆ ಕತ್ತಲಲ್ಲೇ ಸ್ಟಡಿ ಮಾಡ್ತಿದ್ದಾರೆ. ಆ ಕಡೆ ಮೇ ಬಿ ಬೆಳಕು ಬರ್ತಿದೆ ಕಿಟಕಿದು. ಅಲ್ಲಿ ಬಾಕ್ಸ್ಗಳಲ್ಲಿ ಕೆಲವೊಂದು ದಿನಸಿ ಸಾಮಾನುಗಳನ್ನು ಇಟ್ಟಿದ್ದಾರೆ. ಇವಾಗ ಮೆಸ್ಸಿಗೆ ಹೋಗೋಣ ಬನ್ನಿ. ಮೆಸ್ಸಲ್ಲಿ ನೋಡಿ, ನಮ್ಮ ಮೆಸ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿದೆ. ತುಂಬ ಇಷ್ಟ ಆಯಿತು ನನಗೆ. ನಾನು ಮೊರಾರ್ಜಿಲಿ ಓದಿದ್ದು, ಮೊರಾರ್ಜಿ ಸಿಸ್ಟಮ್ ಇದೆ. ಇದು ಅಡುಗೆ ಮನೆ, ಅಡುಗೆ ತಯಾರಿ ಆಗ್ತಿದೆ ಈವ್ನಿಂಗು. ಇದು ಬಂದ್ಬಿಟ್ಟು ನಮ್ಮ ಮೆಸ್ಸು. ಇಲ್ಲೆಲ್ಲ ಕೂತ್ಕೊಂಡು ನಾವೆಲ್ಲ ಊಟ ಮಾಡ್ತೀವಿ. ಉಪ್ಪಿನಕಾಯಿ, ಉಪ್ಪು ಎಲ್ಲ ಇಟ್ಟಿದ್ದಾರೆ ನೋಡಿ. ಇದು ಮಧ್ಯಾಹ್ನದ ಊಟ ಹಾಗೆ ಇದೆ. ಇಲ್ಲಿ ಪ್ಲೇಟೆಲ್ಲ ವಾಶ್ ಮಾಡ್ಕೋಬಹುದು. ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಅನ್ನ ಉಳಿದ್ರೆ ಅಲ್ಲಿ ಹಾಕೋಕೆ ಬಕೆಟ್ ಇಟ್ಟಿದ್ದಾರೆ.
ಇಷ್ಟೇ. ಇದೇ ನಮ್ಮ ಹಾಸ್ಟೆಲ್. ನೋಡ್ಕೊಂಡು ಬಂದ್ರಲ್ವಾ ಫ್ರೆಂಡ್ಸ್, ನಮ್ಮ ಹಾಸ್ಟೆಲ್ ಹೇಗಿದೆ ಅಂತ. ನಾನು ಬಿ.ಎಡ್ ಓದೋಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದೀನಿ. ಗೌರ್ಮೆಂಟ್ ಸೀಟಾಗಿದೆ ನಂದು. ಸೊ ಗೌರ್ಮೆಂಟ್ ಸೀಟು ಬೇಕು ಅಂತ ಅಪ್ಲಿಕೇಶನ್ ತುಂಬ ಜನ ಹಾಕಿದ್ದಾರೆ. ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಪಾಸಿಬಲ್ ಆದರೆ ನಾನು ಆನ್ಸರ್ ಮಾಡ್ತೀನಿ. ಆಮೇಲೆ ಬಿ.ಎಡ್ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ರೂ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸೊ ಆದಷ್ಟು ಮಟ್ಟಿಗೆ ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ವಿಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. Thank you, thank you so much.